ಯಸದಿ, ಹೋಗಿ ಊಟ ಹಾಕಿಸ್ಕೊಂಡು ಹೋಗು. ಬೇಡ ಕಣಕ್ಕೆ, ಊಟ ಗೀಟ ಏನು ಬೇಡ. ಮಗ ಎಲ್ಲ ಅವನು ಸುಬ್ಬ ಇದ್ರಲ್ಲ ಅವ್ರೆ ಕಣತೆ ಹೋಟ್ಲಲ್ಲಿ. ಹೋಟ್ಲಲ್ಲಿ ಇದ್ದಾನ? ಒಂಚೂರು ಫೋನ್ ಮಾಡಿ ಕರೀಲಿ. ಯಾಕೆ ಯಾಕೆ ಒಂಥರ ಇದ್ದೀರಲ್ಲ ಯಸದಿ, ಏನಾಯ್ತವ? ಏನು ಇಲ್ಲ ಕಣತ್ಕೆ, ಇವರು ಏನು ಮಾಡಿದ್ರು ನನ್ ಕೊಟ್ಟು ಮಾತಾಡೋಕ್ಕೂ ಒಪ್ಪಕ್ಕಿಲ್ಲ. ನಾನು ಫೋನ್ ಮಾಡ್ದಂಗೆ ಮಾಡ್ಕೊಂಡಾರೆ, ನನ್ನ ಬ್ಲ್ಯಾಕ್ ಲಿಸ್ಟ್ ಹಾಕೊಂಡಿದ್ದಾರಂತೆ. ಏನು ಮಾಡ್ರು ಫೋನ್ ಎತ್ತಕ್ಕಿಲ್ಲ. ನಾನು ಇನ್ನೇನು ಮಾಡೋದಂತ ಹೋಗಿದೆ ಮೂರ್ನಾಲ್ಕು ದಿವಸ ಅಲ್ಲಿಗೆ. ಮನೆ ಬೀಗ ಹಾಕೊಂಡು ಅತ್ತಾಗಿತ್ತಾಗ ಹೋಯ್ತಾರೆ, ಮನೆಯಲ್ಲಿ ಬೀಗನೂ ಕೊಡಕ್ಕಿಲ್ಲ, ಗೇಟ್ಗೂ ಬೀಗ ಹಾಕ ಹೋಯ್ತಾರೆ. ನಾನು ಮೂರ್ನಾಲ್ಕು ದಿವಸದಿಂದ ಇದ್ದಿದ್ದು ಸಾಕಾಯ್ತು, ಒಳಕ್ಕೂ ಕೊಡ್ತಿಲ್ಲ ಕಣಕ್ಕೆ. ಅದಕ್ಕೆ ಅಣ್ಣ ಹೇಳಿ ಅಂದ್ಬಿಟ್ಟು ಬಂದೆ. ಯಾಕೆ ಚೆನ್ನಾಗೇ ಇದ್ರಲ್ಲ? ನಿಮಗೆ ಗೊತ್ತಲ್ಲ ಅದಕ್ಕೆ. ಏನೋ ಹಿಂಗೆ ಸೋಮಶೇಖರಣ್ಣ ತಾವು ಸಾಲ ಮಾಡ್ಕೊಂಡು ಬಂದಾನಲ್ಲ ಅಂದ್ಬಿಟ್ಟು ಅವ್ವ ಬೋದ್ಬಿಟ್ಟದೆ, ನಾನು ಬೋದ್ಬಿಟ್ಟೆ. ಅದಕ್ಕೆ ಕುತ್ಕೊಂಡು ಇಲ್ಲಿ ಬಂದಿದ್ರಂತಲ್ಲ, ಇಲ್ಲಿಂದ ತಿರ್ಗಾಲಿಗೆ ಬಂದಿದ್ರು. ನಾನು ಬೋದ್ಬಿಟ್ಟು ಕಳಿಸ್ಬಿಟ್ಟೆ. ಅದಾದ ಮಾರನೆಗೆ ದುಡ್ಡು ಸಿಕ್ತಂತೆ. ನನಗೆ ಬೇಜಾರಾಯ್ತು ಅದೇ ಕಣಕ್ಕೆ. ಏನು ಮಾಡಿ, ಎಷ್ಟು ದಿವಸ ಅಂತ ಇರೋಕ್ಕಾಗದು. ಗಾರ್ಮೆಂಟ್ಸ್ಗೆ ಕೆಲ್ಸಕ್ಕೆ ಸೇರ್ಕೊಂಡಿದ್ದೆ, ಅಲ್ಲುವೇ ಅವರುವೇ ಸರಿ ಕೆಲಸ ಮಾಡಕ್ಕಿಲ್ಲ ಅಂದ್ಬಿಟ್ಟು ಬೈತಿದ್ರು. ಅದಕ್ಕೆ ಕೆಲಸನ ಬಿಟ್ಬಿಟ್ಟೆ. ಎಷ್ಟು ದಿವಸ ಅಂತ ನನಗೆ ಏಕಾದಕ್ಕೆ ಅದಕ್ಕೆ ಅಣ್ಣಂಗೆ ಹೇಳ್ಬಿಟ್ಟು ಹೋಗದ ಅಂದ್ಬಿಟ್ಟು ಕಣಕ್ಕೆ. ಆಯ್ತು ಇರು, ಫೋನ್ ಮಾಡ್ತೀನಿ, ಬರ್ತದೆ ಮಾತಾಡ್ಕೊಳ್ಳಿವಂತೆ. ಕೆಂಪಿ, ಹೇಳು, ಮಾಡು ಫೋನ, ಹಿಂಗೆ ಬಂದವ್ರೆ ಅಂದ್ಬಿಟ್ಟು. ಹಾಂ ಸರಿ ಆಯ್ತು, ಮಾಡ್ತೀನಿ ರೀ. ಅಲ್ಲ.
ಹ್ಞೂ, ಹೇಳೇ.
ಎಲ್ಲಿದ್ದೀರಿ?
ಹೋಟ್ಲು ಹೋಟ್ಲು ತಾವಿವ್ನಿ.
ಬನ್ನಿರಿ ಮನೆಗೆ.
ಆ.
ಮನೆಗೆ ಬನ್ರಿ.
ಹ್ಞೂ, ಯಾಕೆ?
ಬನ್ನಿಲಿ, ಎಸದಿ ಬಂದವಳೆ.
ಯಾಕಂತೆ?
ಏನೋ ಮಾತಾಡ್ಬೇಕಂತೆ, ಬನ್ನಿಲಿ.
ಹಾಂ, ಬತ್ತೀನಿ ಬತ್ತೀನಿ ಬಿಡು.
ಬೇಗ ಬನ್ನಿ.
ಬತ್ತೇನು ಬತ್ತೇವನಿ.
ಅದಕ್ಕೆ ಏನಂತ ಅದಕ್ಕೆ? ಹಾ ಬರ್ತೀನಿ ಅಂತ ಕಣವ. ಅದಕ್ಕೆ ನಾನು ಸಂಸ್ಬಿಡ್ರು. ಅದಕ್ಕೆ ನಾನೊಂದು ಮಾತನ್ನ ಕೇಳ್ದಂಗೆ ಬಂದೆ ಇಲ್ಲಿಗೆ, ತಪ್ಪಾಯ್ತು ಕಣದ್ಕೆ. ಆಯ್ತು ಬಿಡು ಮಗನ, ಏನಾರ ಅಂದ ನಾನು? ಇಲ್ಲ ನಿಮ್ಮ ಅಣ್ಣ ಏನಾರ ಅಂತ ಸಾರ್ ತಕ ಬಂದಾಗ ನೀನು ಸರಿಯಾಗಿ ಮಾತಾಡ್ನಿಲ್ಲ, ನಾನು ಊಟನೇ ಮಾಡಕ್ಕಿಲ್ಲ, ನಂಗೆ ಬೇಡವೇ ಬೇಡ ಅಂತ ಕಂಡೀಷನಾಗ ಅಂದಲ್ಲ, ನಂಗೆ ಒಂಥರ ಬೇಜಾರಾಯ್ತು. ಅದಕ್ಕೆ ನನಗೆ ಯಾಕೋ ತರಕ್ಕೆ ಮನ್ಸು ಬರ್ನಿಲ್ಲ, ತರ್ನಿಲ್ಲ. ನೀನುವೇ ಬಂದು ಹೋಗ್ಕೊಂಡಿದ್ದೀರ ಸರಿಯಾಗಿರೋದು. ಆವತ್ತೇನೋ ಅಂಗಡಿ ತಾವು ನೀನು ಅದೇನೋ ಗಾರ್ಮೆಂಟ್ಸ್ಗೆ ಹೋಗಕ್ಕೆ ಅಂತ ಕುಂತಿದಂತಾರೆ, ಓಡೋಗಿರ್ತಾವೆ ಬಸ್ ಸ್ಟ್ಯಾಂಡ್ ತಾವು. ಆಗ ನಿಮ್ಮ ಅಣ್ಣನ ಕಂಡ್ಬಿಟ್ಟು ಅತ್ತ ತಿರ್ಕೊಂಡಂತಲ್ಲ, ಅದಕ್ಕೆ ಅವರು ಬೇಜಾರು ಮಾಡ್ಕೊಂಡಿದ್ರು. ಇಲ್ಲ ಕಣಕ್ಕೆ, ನಾನು ಯಾವಾಗ ಕಣೆ ನೋಡೇ ಇಲ್ಲ ಅಣ್ಣನ, ನೋಡಿಲ್ಲ, ನೋಡಿದ್ರೆ ಮಾತಾಡ್ಸ್ತಿದ್ದಿಲ್ವಾ? ಸುಳ್ಳು ಹೇಳ್ಬೇಡ ಸುಮ್ಕಿರ್ ಮಗ. ಏನವ ನಂಗೆ ಏನು ಗೊತ್ತು ಹಂಗಂತು. ಅಯ್ಯೋ ನೋಡಿಲ್ವೇನಕಲೆ, ಏನು ಮಾಡಿಯವ ಈಗ? ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆದದ. ಆ ಮುಂಡೆ ಮಗ ನೋಡಿದ್ರೆ ಇವೆಣ್ಗೆ ಬೀಗರು ಕೊಡ್ತಿಲ್ವಂತೆ, ಒಳಕ್ಕೂ ಸೇರಿಸ್ತಿಲ್ವಂತೆ, ಮನೆ ಬಳಿಕುವೆ ಹೊಡ್ದು ಏನು ಕಣ್ಣೊಟ್ಟೆ ಊದ್ಕೊಂಡು ಕೂತಿತ್ತಂತೆ. ಆಗ ಅಲ್ಲೇ ಹೋಗಿ ಕಿಳಿಕ್ಕೆ ಹೋಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದ್ಲಂತೆ. ಎಷ್ಟಾದ್ರೂ ನಾನು ಬರೋಕಿಲ್ಲ ಅನ್ಕೊಂಡು ಆಟನೇ ಮಾಡ್ಕೊಂಡು ಕುಂತಿದ್ಲು. ಅವನೇ ಬೀಗ ಹಾಕೊಂಡು ಮೂರ್ನಾಲ್ಕು ದಿವಸದೆಲ್ಲ ದೇವಸ್ಥಾನಕ್ಕೆ ಹೋಗ್ತಾನೆ ಅನ್ಕೊಂಡು ಹೊಂಟೋದಂತೆ ಕಣವೆ. ಅದಕ್ಕೆ ಬಂದವನೇ.
ಲೇ, ಏನು ಫೋನ್ ಮಾಡಿದ್ದಲ್ಲ?
ನಾನೇ ಮಾಡ್ಸಿದೆ ಕಣಣ.
ಏನವ, ಏನು?
ಅಣ್ಣ, ಇವರು ಏನು ಮಾಡಿದ್ರು ಮಾತು ಆಡಕ್ಕಿಲ್ಲ, ಕತೆ ನೋಡಕ್ಕಿಲ್ಲ, ಫೋನ್ ಮಾಡ್ದಾಗ ಮಾಡ್ಕೊಂಡವ್ರೆ. ಊರ್ಗೆ ಓಡ್ ಬಂದ್ರೆ ಅಲ್ಲೂ ಮಾತಾಡ್ಸ್ತಿಲ್ಲ ಕಣಣ್ಣ. ಏನು ಬೇಕಾ ಬಿಟ್ಟಂಗೆ ಆಡ್ತಾ ಕುಂತಾರೆ.
ಯಾಕೆ?
ಅಯ್ಯೋ ಅದೇ ಕಲೆ, ನಿನಗೆ ಗೊತ್ತಿಲ್ವಾ? ಅವತ್ತು ಸೋಮಶೇಖರಣ್ಣ ತಾವು 5,000 ರೂಪಾಯಿ ದುಡ್ಡು ಇಸ್ಕೊಬಿಟ್ಟಿದ್ದ. ಅವ್ನು ಬಂದ್ಬಿಟ್ಟು ಏಕ್ ತುಂಬ ಬಂದು ಕತ್ಲು ಪಟ್ಟಿ ಇಟ್ಕೊಂಡು ಎಳ್ದಾಡ್ತಿದ್ದ. ಅದಕ್ಕೆ ನನಗೆ ಒಂಥರ ಬೇಜಾರಾಯ್ತು, ಹಿಂಗೆ ಎಳ್ದಾಡ್ಸ್ಕೊತಾನಲ್ಲ ಅಂದ್ಬಿಟ್ಟು ನಾನುವೇ ಒಂದು ನಾಲ್ಕು ಚುಡಾಯಿಸಿ ಮಾತಾಡೇಬಿಟ್ಟೆ. ಅದಕ್ಕೆ ಅದನ್ನ ಕಟ್ಕೊಂಡು ಇಲ್ಲಿಗೆ ಬಂದಿದ್ದಂತಲ್ಲ, ಇಲ್ಲಿ ಒಂದು 2-3 ದಿವಸ ಇದ್ನೇನೋ. ಆಮೇಲೆ ತಿರ್ಗಾ ಬಂದಿದ್ದ, ಬೂತ್ ಕಳಿಸ್ಬಿಟ್ಟೆ. ಅದು ಮಾರನೆಗೆ ಹೋದ್ಮೇಲೆ ದುಡ್ಡು ಸಿಕ್ಕದೆ ಕಣ್ಮಗ.
ಓಹೋ, ಈಗ ಹೇಳ್ತಿರೋದೇನು ಮುಂದಾಗೆ ದುಡ್ಡು ಸಿಕ್ಕಿದ್ರೆ ಬೊಯ್ಯಕ್ಕಿಲ್ಲ ಬೊಯ್ತಿದ್ದಿಲ್ಲ ಅಂತವ. ಅವ ಸುಮ್ಮನೆ ಕೂತ್ಕೋ, ನಿನ್ನಿಂದನೇ ಅರ್ಧ ಸಂಸಾರ ಹಾಳು ಮಾಡ್ತಾಯಿದ್ದಿ ಕತೆ ಕೂತ್ಕೊಂಡು. ನೀನು ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿ ಇರಬೇಕು. ಅವ್ರು ಹೆಂಗಾರು ಬಂಗ ಹತ್ಕೊಂಡು ಹೋಗೋರು, ಗಂಡು ಎಟ್ಟುವೆ ಹೆಂಗೋ ಬಂಗ ಹತ್ತವ್ರು ಕಣವ. ನೀನು ಯಾಕವ ಕರ್ಕೊಬಂದೆ ಇಲ್ಲಿಗೆ? ಯಾಕೆ ಕರ್ಕೊಬಂದೆ ನೀನು? ಈಗ ಸೋಂಬೇರಿ ಯಾರು ಕಾರಣ? ಇಲ್ಲ ಬೇರೆ ಹತ್ತವ ಎಲ್ಲಾರೇ ಬಾಡಿಗೆ ಮನೆ ಮಾಡ್ಕೊಂಡು ಇರ್ಸ್ಕೊಂಡಿದ್ರೆ ಓ ಕೆಲ್ಸಕ್ಕೆ ಹೋಗೋದು ಬಾಡಿಗೆ ಕಟ್ಟಬೇಕು ಅಂತ. ನೀನು ಯಾಕೆ ತೋಟದ ಮನೆ ಕರ್ಕೊಬಂದು ಇರ್ಸ್ಕೊಂಡೆ? ಇರ್ಸ್ಕೊಬಂದಿರೋದಕ್ಕೆ ಇರ್ಸ್ಕೊಂಡಿರೋದಕ್ಕೆ ನನಗೇನು ಹೊಟ್ಟೆ ಉರಿ ಅಲ್ಲ, ನಿನ್ನ ಮಗಳ ಇರ್ಸ್ಕೊಬಿಟ್ಲಲ್ಲ ಅಂತ. ಸರಿಯಾ? ಒಂದು ಮಾತು ನಮ್ಮನ್ನ ಒಂದು ಮಾತು ಕೇಳಲಿಲ್ಲ ನೀನು. ಹಿಂಗೆ ಆಗೋದಕ್ಕೆಲ್ಲ ಹೆಂಗ್ಲ ಮಾಡೋದು ಏನ್ಲ ಮಾಡೋದು ಹಿಂಗೆ ಎಡವಟ್ಟಾಗದೆ ಅಂದ್ಬಿಟ್ಟು ಒಂದು ಮಾತನ್ನು ಹೇಳಿಲ್ಲ. ಹಾಂ, ಇವತ್ತು ಇವತ್ತು ಯಾಕೆ ಬಂದಿದ್ದೀರಿ ಕೇಳೋಕ್ಕೆ ನಮ್ಮನ್ನ? ಅವತ್ತು ಕೇಳಿ ಕೇಳಿ ಮಾಡಿದ್ರ? ಇಲ್ಲ ಇವಳು ಮನೆ ತಗೋಬೇಕಾದ್ರೆ ಕೇಳಿದ್ಲೋ, ಹಾಲುಕ್ಸ್ಬೇಕಾದ್ರೆ ಹೇಳಿದ್ಲೋ, ಇಲ್ಲ ನೀನು ಹೋಗಿ ಅಲ್ಲಿಂದ ಕರ್ಕೊಬಂದು ತೋಟ ಮನೇಲಿ ಇರಾಗ ಕರ್ಕೊಬಂದಿದ್ರು ಆಗೇನಾರು ಹೇಳಿದೋ ಕರ್ಕೊಬರಾಗ ಹೇಳಿದ?
ಅಯ್ಯೋ ಆಯ್ತದ, ಏನು ಮಾತಾಡು ನೀನೇನೋ ಹಿಂದ್ಲು ಮುಂದ್ಲು ಎಲ್ಲಿ ಎತ್ತಾಡಿರಿ.
ಕೂತ್ಕಲೇ ಬಾಯಿ ಮುಚ್ಕೊಂಡೇನು ಹೇಳವ.
ಅಯ್ಯೋ ಲೋ ಮಗ, ನಾನೇನು ಇನ್ನೇ ಹಾಕ್ಕೋಲ್ಲ ಕಣಪ್ಪ, ಬಾಡಿಗೆ ಬಂಕ ಕಟ್ಟಕ್ಕಾಯ್ತಿಲ್ಲ. ಹಿಂಗೆ ಅದ್ರ ಬದಲಿಗೆ ಅದೇ ದುಡ್ಡು ಉಳಿಸ್ಕೊಂಡ್ರೆ ಬಿರ್ನೆ ಮನೆ ಬುಡ್ಸ್ಕೊಳ್ಳಿ ಅನ್ನೋದೊಂದು ಉದ್ದೇಶಕ್ಕೆ ಕಣ್ಮಗ. ಇಲ್ಲ ನಾನು ಯಾಕೆ ಮಗ ಇದು ಮಾಡಕ್ ಹೋಯ್ತಿದೆ, ನಾನು ಯಾಕೆ ಹೇಳಕ್ ಹೋಯ್ತಿದ್ದೆ, ಯಾಕೆ ಕರ್ಕ ಬರಕ್ ಹೋಯ್ತಿದ್ದೆ? ನಾನೇನೋ ಒಂದು ಒಳ್ಳೇದು ಮಾಡಕ್ ಹೋದೆ. ಅವನು ಅದನ್ನೇ ಪಾಯಿ ಅನ್ಕೊಂಡು ಬಾಡಿಗೆ ಕಟ್ಟಂಗಿಲ್ಲ ಬಂಕ ಕಟ್ಟಂಗಿಲ್ಲ ಅನ್ಕೊಂಡು ಇದ್ದೆ ಮಾಡ್ಕೊಂಡು ಮನೆ ಕಳಕ್ ಶುರುವಾದ. ಪಾಪ ತುತ್ತಿತ್ತು ನನಗೆ ಹಿಂಗೆ ನನ್ನ ಮಗಳು ನೋಡ್ರಿ ಹಿಂಗೆ ಹೋಗಿ ಹಿಂಗೆ ಕೆಲಸ ಮಾಡಕ್ ಹೋಯ್ತಾಳೆ, ಇವನು ಹಿಂಗೆ ಮನೆ ಕತ್ತನಲ್ಲ ಅಂತ ನನಗೆ ಹೊಟ್ಟೆ ಉರಿತಿತ್ತು ಕಲ. ಆಗ ಅವು ಮಾತಾಡಿನಿ ಇಲ್ಲ ಅನ್ನಕ್ಕಿಲ್ಲ, ಹಾಳದ್ ಮಾಡಿ ನಾನು ಮಾತಾಡಿನಿ. ಈಗ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದದ್ಲ ಇವ್ ಹೆಣ್ಣು ಹೋದ್ರೆ ವಾಡ್ದಿ ಕಣ್ಣೋಟೆಲ್ಲ ಊದಿಸ್ ಮಡಗಿದ್ದಂತೆ, ಫೋನ್ ಮಾಡೋದು ಹಿಂಗೆ ಹೊಡೆದ್ಬಿಟ್ಟನೆ ಅಂತ. ಅದಕ್ಕೆ ಬೊವ್ವ ತಗೆ ಅಂದೆ, ಹಂಗೂ ಬರ್ನಿಲ್ಲ ಅಲ್ಲೇ ಎಲ್ಲೋ ಇಂಜೆಕ್ಷನ್ ಮಾಡಿಸ್ಕೊಂಡು ಹೆಂಗೋ ಆಯ್ತಂತೆ. ಇವನು ಮನೆ ಬೀಗನೂ ಕೊಡಲ್ಲ, ಮನೆ ಒಳಗೂ ಸೇರ್ಸಲ್ಲ, ಭಾಳ ಇದು ಮಾಡ್ತಾ ಇದ್ದಾನಂತೆ ಕಲ ಮಗ. ಅದೇನು ಕರ್ದಿ ಒಂಚೂರ ಬುದ್ಧಿ ಹೇಳ್ಬಿಟ್ಟು ಸರಿ ಮಾಡ್ಬೇಕಲ್ಲ ನೀನು, ಒಂಚೂರು ಸರಿ ಮಾಡಪ್ಪ ಅಮ್ಮಯ್ಯ. ಅವನಿಗೆ ಆಡ್ದು ಚಂದೂರ ಹೇಳ ನೀನೇ.
ಅವ ನಾನೊಂದು ಮಾತು ಹೇಳ್ತೀನಿ, ಯಾವತ್ತೂ ದುಡ್ಡು ಮನ್ಸ ದುಡ್ಡಿದ್ದಾಗ ಒಂಥರ ಇಲ್ಲೋದಾಗ ಒಂಥರ ನಾಟಕ ಆಡೋದಲ್ಲ. ಇದ್ದಾಗ ಇಲ್ದೋದಾಗ ಎಲ್ಲ ಒಂದೇ ಸಮಯ ಇರಬೇಕು. ದುಡ್ಡು ಬಂದಿರತ್ತೆ ನಿನ್ನ ಮಗಳು ಹೋಯ್ತೀನಿ ಹೋಯ್ತೀನಿ ಅಂತ ನಿಂತವಳಲ್ಲ, ಅದೇ ಥರ ಕಷ್ಟ ಬಂದಾಗ್ಲೂ ಏ ಬನ್ರಿ ನಾವಿಬ್ರು ಜೊತೇಲಿ ಇರೋದ, ಗೇದದು ಏನು ತೀರ್ಸದ, ನಾವು ಕಷ್ಟ ಸುಖ ಜೊತೇಲಿ ಇರೋದ, ಕೆಲಸ ಮಾಡ್ಕೊಂಡು ಹೆಂಗೋ ಬಂಗ ಹತ್ಕೊಂಡು ಹೋಗೋದ ಕನ್ರಿ ಅನ್ಕೊಂಡು ಬುದ್ಧಿ ಹೇಳ್ಕೊಂಡು ಇರಕ್ಕಾಯ್ತಿಲ್ವಾ? ಇರಕ್ಕಾಯ್ತಿಲ್ವಾ ಹೇಳು?
ಅಣ್ಣ ನಿಜಕ್ಕೂ ನಾನು ತಪ್ಪಾಯ್ತು ಕಣಣ್ಣ, ನಾನು ಅವ್ರನ್ನ ಬಿಟ್ಕೊಡ್ಬೇಡ್ದಾಗಿತ್ತು. ನಿಜಕ್ಕೂ ತಪ್ಪಾಯ್ತು, ನನ್ನಿಂದಲ್ಲ ಅವನಿಂದನೇ ಇಷ್ಟೆಲ್ಲ ಆಗಿದ್ದು. ಅವನ್ ಮಾತು ಕಟ್ಕೊಂಡೆ ಎಡಬಟ್ಟು ಮಾಡ್ಕೊಂಡೆ ನಾನು. ಅಲ್ಲಕಲ್ಲ ನಾನೇನ್ಲೇ ಮಾಡ್ದೆ, ಇದೊಳೆ ಸರಿ ಬಿಡು, ಓ ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೀಯೇ.
ಅವ್ವ ಮುಚ್ಚು ಮುಚ್ಚು ಬಾಯ, ಅವಳು ಹೇಳಿದ್ರಲ್ಲ ಏನೋ ತಪ್ಪಿಲ್ಲ ಕತೆ, ಸುಮ್ಕಿರು ಸುಮ್ಕಿರು. ಯಾಕೆ ರಾಗ ಕಟ್ತೀಯ ನೀನು? ಎಲ್ಲ ಇಷ್ಟಕ್ಕೆ ಎಲ್ಲ ಮೂಲ ಕಾರಣ ನೀನೇ ಕತೆ.
ಇದೊಳೆ ಸರಿ ಆಯ್ತು, ನಾನೇನಪ್ಪ ಮಾಡ್ದೆ? ಅಲ್ಲಕಲ್ಲ ಮನೆ ತಕೊಳಕ್ ಹೇಳಿದ್ನ, ತಕೊಂಡು ಹಿಂಗೆ ಮಾಡ್ಕೊಳ್ಳಿ ಅಂತ. ಅವತ್ತು ಇವಳು ಮಾದೇವನ್ ಮನೆ ಹಾಲುಕ್ಸಕ್ ಹೋದಾಗ 10 ಲಕ್ಷ ದುಡ್ಡು ಕೊಡು ಅಂತ ಕೇಳಿದ್ಲು. ನಾನು ಕೊಡಕ್ಕಿಲ್ಲ, ನಾನು ಮೊದಲು 10 ಲಕ್ಷ ದುಡ್ಡು ಕೊಟ್ಟಿನಿ ನಿನಗೆ, ನಾನು 1 ರೂಪಾಯಿ ಕೊಡೋಲ್ಲ ನಾನು, ಸರಿಯಾ? 1 ರೂಪಾಯಿ ಕೊಡಲ್ಲ.
ನಾವು ಮನೆ ತಗೊಂಡು ಇರೋ ಮನೆಗಳಾಯ್ಕು ಎರಡು ಮನೆವೇ. ನಿನ್ ಮಕ್ಳು ಬುದ್ಧಿ ಕಲ್ತಿರೋ ಚನಕೆ ನೀನು ಮನೆ ಬೇರೆ ತಗೋಬೇಕಾ, ಸುಮ್ಕಿ ರೇಸೋದಿ ಅಂತ ಅನ್ನ. ನನ್ನ ಮಾತು ಕೇಳಿ ನನ್ನೇ ಇಷ್ಟ ಮಾಡ್ಕೊಂಡು ನನ್ನೇ ಕರೆದ್ಲು ಮನೆ ನೋಡಕ್ಕೆ, ನನ್ನೇ ಕರೆದ್ಲು ಹಾಲುಕ್ಸಕ್ಕೆ ಕರ್ದ್ಲಪ್ಪ ಹೇಳು. ನನ್ನ ಮಾತು ಕೇಳಿದ್ರೆ ಅವಳು ಸರಿಯಾಗಿರೋಳು. ಇವತ್ತು ನನ್ನ ಕೇಳ್ತಾವಳೆ. ನಾನು ಹೋಗಿದ್ದೆ ಯಾವಾಗ ಹಿಂಗೆ ಮನೆ ಕಳ್ಕೊಂಡು ಹಿಂಗೆ ಆಸ್ತಿ ಪಾಸ್ತಿ ಕಳ್ಕೊಂಡವ್ರೆ ಅಂತ ಅಂದಾಗ ಬೇಜಾರಾಗಿ ನಾನು ಆಗಲ್ಲ ಹೋಗಿದ್ದು. ಆಯ್ತು ಮಗ, ತಪ್ಪಾಯ್ತು. ನಾನುವೇ ನಿಮ್ಮನ್ನ ಕೇಳಬೇಕಾಗಿತ್ತು ಒಂದು ಮಾತಾ ಕೇಳಲಿಲ್ಲ. ಈಗ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ. ಅದೇನು ಒಂಚೂರು ಕುಣಿಸ್ಬಿಟ್ಟು ಮಾತಾಡ್ ಮಗ. ಏನ್ ನೋಡಿ ಹಿಂದ್ಲು ಮುಂದ್ಲು ಎತ್ತಾಡಿದ್ರೆ ಅದು ಸರ್ ಬಂದದ. ಅಣ್ಣ, ತಪ್ಪಾಯ್ತು ಕಣಣ್ಣ.
ಆಯಿತು ನೋಡು, ನೀನು ತಪ್ಪಾಗಲಿ ಅಂತ ಕೇಳ್ಕೊಂತ ಹೇಳ್ತಿಲ್ಲ ಮಗ. ನಾನು ನನ್ನ ತಂಗಿ ಅಂದ್ರೆ ನನಗೆ ಅಷ್ಟೇ ಇಷ್ಟ. ನನ್ನ ಮನಸ್ಸು ಯಾವಾಗ ತೊರೆದೋಯ್ತು ಅಂದರೆ, ರಾಖಿ ಹಬ್ಬದಲ್ಲಿ ವರ್ಷ ವರ್ಷಕ್ಕೂ ಫೋನ್ ಮಾಡಿ ನೀನು ಕರಿತಿದ್ದವಳು, ಈ ವರ್ಷ ಕರೀನಿಲ್ಲ. ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ನಾನು ಮುಂದಾಗೆ ಒಂದು ಸೀರೆ ತಗೊಂಡು ನನ್ನ ತಂಗಿ ರಾಖಿ ಕಟ್ಟಕ್ಕೆ ಹೇಳ್ತಾಳೆ, ಹೋಗ್ಬಿಟ್ಟು ಕಟ್ಟಿಸ್ಕೊಂಡು ಸೀರೆ ಕೊಟ್ಬಿಟ್ಟು ಬರೋದಂತ ತೆಗೆದು ಮಡಿಕೊಂಡು ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ಕೇಳು, ಅದಕ್ಕೇನೆ ಹೇಳಿ, ಅದಕ್ಕೆ ಕೈಲೇ ಹೇಳ್ದೆ, ನಿಮ್ಮ ಅದಕ್ಕೆ ಕೈಲೇ.
ಅಣ್ಣ, ತಪ್ಪಾಯ್ತು ಕಣಣ್ಣ, ನಿಜಕ್ಕೂ ನಾನು ಅವ್ನ ಮಾತು ಕಟ್ಕೊಂಡು ಕಟ್ಕೊಂಡು ಅದ್ಗೆಟ್ಟು ಹೋದೆ ನಾನು. ಇದೊಳೆ ಸರಿಯಾಗಿ ಮಾತಾಡ್ತೀಯ ಬಿಡ್ಲಿ. ನಾನೆಲ್ಲ ಮಾಡ್ದೆ ಸದಿ ಇದಕ್ಕೆ ಹಿಂಗೆ ಅಂತ ಇದೀನಿ, ಅವ್ರು ಏನು ಅನ್ಕೊಳಕಿಲ್ಲ. ಸುಮ್ಮನೆ ಕುತ್ಕೋ, ಬಾಯಿ ಮುಚ್ಕೊಂಡು ನೀನು. ನೀನು ಮಾತಾಡ್ಬೇಡ ನೀನು ಅನ್ಬಿಟ್ಟೆ. ಓ, ನಿನ್ನಿಂದನೇ ನಾವು ಅಣ್ಣ ತಂಗಿ ಚೆನ್ನಾಗಿತ್ತಿಲ್ವ? ನಮ್ಮ ಅತ್ತಿಗೆನಾದ್ನೇ ಚೆನ್ನಾಗಿತ್ತಿಲ್ವಾ? ಒಂದು ಕಂಬ ಸುತ್ತಿ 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 ಹೇಳೋದು, ತಂದ್ ಮಡ್ಗೋದು, ಅದೆಲ್ಲ ನಮ್ಗೆ ಹೆಂಗ್ ಅನ್ಸಕ್ಕಿಲ್ಲ? ನಾನು ಚೆನ್ನಾಗಿ ನೋಡ್ಕತಿಲ್ಲ, ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ಬಿಟ್ಟು ನಮ್ಮ ನಮ್ಮ ಮಧ್ಯದಲ್ಲಿ ತಂದ್ ಮಡ್ಬಿಟ್ಟು ನೀನು ಸುಮ್ ಕೂತ್ಕೊ ನೀನು. ನೀನೇನು ಮಾತಾಡಬೇಡ ನೀನು. ನೋಡ್ಕೆಂಪಿ ನೋಡಿ ಹಂಗೆ ಮಾತಾಡೋಳು ನೋಡು. ಅಲ್ಲ, ನಾನು ಏನು ಮಾಡಿದೆ? ಒಂದ್ ಅಮ್ಮೆ ಕಣವ, ನಿನ್ ಕಾಲ್ ಕಟ್ಕೋತೀನಿ, ನೀನ್ ನನ್ನ ಸಾವಾಸಕ್ಕೆ ಬರಬೇಡ. ಅಯ್ಯೋ ಓಣೆ, ಏ ನಿನ್ ಮನೆಗೆ ಬಂದು ಹಾಸ್ಕೊಂಡು ಕುಡ್ಸ್ಕೊಂಡು ಉಣ್ಬೇಕಾಗಿತ್ತಿಲ್ಲ ಕತೆ. ಹ್ಞೂ, ನೀನು ಬಾ, ಬರ್ಬೇಡ ಅನ್ನಕ್ಕಿಲ್ಲ. ನೀನು ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿ ಇರು. ಅಯ್ಯೋ, ಅಷ್ಟ್ರಲ್ಲಿ ಇರೋದು ಬೇಡ, ಇಷ್ಟರಲ್ಲಿ ಇರೋದು ಬೇಡ, ನಿನ್ ಮನೆಗೂ ಬರೋದು ಬೇಡ, ಹೋಗು. ಅಯ್ಯೋ ಸುಮ್ಮನಿರ ಸದಿ ಅದೇ ಸುಮ್ಕಿರಿ. ಈಗ ಯಾಕೆ ಮಾತು? ಸುಮ್ಕಿರಿ ಸುಮ್ಮನೆ. ಮತ್ತೆ ನೋಡ್ಲೆ, ಮತ್ತೆ ಹೆಂಗ್ ಮಾತಾಡೋದು? ಅಣ್ಣ, ತಪ್ಪಾಯ್ತು ಕಣಣ್ಣ, ನಾನು ಸಂಸ್ಬಿಡೋಣ.
ಬಿಡು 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 ಮಗ, ಬಿಡು ನೀನೀಗ.
ಆ ಬಿಡು ಬವ್ವ, ಏಯ್ ಬಾ. ಅದಕ್ಕೆ ನಾನು ಸಂಸ್ಬಿಡ್ರದ್ಕೆ ನಿಂದ ಅಮ್ಮಯ್ಯ ಹೆಂಗಾರು ಮಾಡಿ ನನ್ನ ಸಂಸಾರ ಒಂದ್ ಮಾಡ್ಬಿಟ್ರದ್ಕೆ. ಸರಿ ಥೂ ಬಿಡು ನೀನು. ಓ, ಇದೊಳೆ ಸರಿ ಕಣವ. ಅದಕ್ಕೆ ನಿಮ್ದು ಅಮ್ಮಯ್ಯ ಕಣದ್ಕೆ ನಾನು ಸಂಸ್ಬಿಡ್ರದ್ಕೆ. ಅದಕ್ಕೆ ನಾ ಮೊದ್ಲೇ ಹಂಗಿದ್ದು ಹಂಗೆ ಇರೋದ ಕಣದ್ಕೆ. ನಾನು ಅವನ್ ಮಾತು ಕಟ್ಕೊಂಡು ಕಟ್ಕೊಂಡು ನಿಮ್ಮ ಮೇಲೆ ಇಲ್ದೋ ತಪ್ಪಿಲ್ಲ ತಿಳ್ಕೊಂಡು ನನಗೆ ಎಲ್ಲ ಇದು ಮಾಡ್ಬಿಟ್ಟೆ. ಅದಕ್ಕೆ ಸಂಸ್ಬಿಡಿ ನನ್ನ. ಹ್ಞೂ, ಬಿಡು ಬಿಡು ಬಿಡು, ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.